ಸಣ್ಣ ಮಳೆ ಬಂದರೂ ಸಾಕು, ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಜನ್ಮ ಎತ್ತುತ್ತವೆ. ಇದೀಗ ಸೈಕ್ಲೋನ್ನ ಜಿಟಿ ಜಿಟಿ ಮಳೆಯಿಂದ ನಗರದ ರಸ್ತೆಗಳು ಮತ್ತಷ್ಟು ಅಧ್ವಾನ ಆಗಿವೆ.
ಸರ್ಕಾರ ನೋಡಿದ್ರೆ ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳುತ್ತೆ.
ಗುಂಡಿಗಳದ್ದೇ ದರ್ಬಾರ್, ವಾಹನ ಸವಾರರಿಗೆ ನರಕ. ಗುಂಡಿ ಮುಚ್ಚೋ ಕೆಲಸ ಶುರು ಮಾಡಿರುವ ಪಾಲಿಕೆ ಸಣ್ಣ ಪುಟ್ಟ ಗುಂಡಿ ಮಾತ್ರ ಮುಚ್ಚಿ ದೊಡ್ಡ ದೊಡ್ಡ ಗುಂಡಿಗಳನ್ನೇ ಹಾಗೆ ಬಿಟ್ಟಿದೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ರಾಜ್ಕುಮಾರ್ ಸಮಾಧಿ ರಸ್ತೆಯಿಂದ ಪೀಣ್ಯಕ್ಕೆ ಸಂಪರ್ಕ ಕಲ್ಪಿಸೋ ಮುಖ್ಯ ರಸ್ತೆಯ ಪರಿಸ್ಥಿತಿ. ಬ್ರ್ಯಾಂಡ್ ಬೆಂಗಳೂರು ಆಗ್ತಿಲ್ಲ, ಮಂತ್ರಿಗಳು ಬ್ರ್ಯಾಂಡ್ ಆಗ್ತಿದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ರು.
ಬ್ರ್ಯಾಂಡ್ ಬೆಂಗಳೂರು ಯಾವ ಬ್ರ್ಯಾಂಡ್ ಬೆಂಗಳೂರು ಆಗ್ತಾ ಇಲ್ಲ, ಅವ್ರು ಬ್ರ್ಯಾಂಡ್ ಆಗ್ತಾ ಇದಾರೆ. ಯಾರು ಮಂತ್ರಿಗಳು ಇರ್ತಾರಲ್ಲ ಅವ್ರು ಮಾತ್ರ ಬ್ರ್ಯಾಂಡ್ ಆಗ್ತಾ ಇದಾರೆ ಅಷ್ಟೇ, ಬೆಂಗಳೂರು ಬ್ರ್ಯಾಂಡ್ ಆಗ್ತಾ ಇಲ್ಲ. ಎಲ್ಲ ಎಲೆಕ್ಷನ್ ಬಂದ್ರೆ ಮಾತ್ರ ರೋಡ್ಗಳು ರೆಡಿ ಆಗ್ತವೆ. ನಾನು ಹೇಳೋದು ಏನು ಗೊತ್ತು, 2 ವರ್ಷಕ್ಕೊಂದ್ಸರಿ ಎಲೆಕ್ಷನ್ ಆಗಲಿ ಅಂತ ಹೇಳ್ತೀನಿ ನಾನು.
ಇದಿಷ್ಟೇ ಅಲ್ಲ, ಚಂದ್ರನ ಅಂಗಳದಂತೆ ಕುಳಿಗಳಿಂದ ಆವೃತವಾಗಿರುವ ಇದು ಕೆಂಗೇರಿಯ ಮುಖ್ಯ ರಸ್ತೆ.
ರಾಜಧಾನಿ ಬೆಂಗಳೂರಿನ ಜನರಿಗೆ ರಸ್ತೆ ಗುಂಡಿಗಳ ಕಾಟ ಮುಗಿಯುವ ಲಕ್ಷಣ ಅಂತೂ ಕಾಣ್ತಾ ಇಲ್ಲ. ಸದ್ಯ ಬೆಂಗಳೂರಿನ ರಸ್ತೆಗಳಲ್ಲಿ ಒಂದಷ್ಟು ದಿನ ಗುಂಡಿ ಮುಚ್ಚುವ ಕೆಲಸವನ್ನ BBMP ಮಾಡಿತ್ತು. ಆದ್ರೆ ಈಗ ಮತ್ತೆ ಗುಂಡಿಗಳ ಸಮಸ್ಯೆ ಎದುರಾಗಿರುವಂಥದ್ದು. ನಾನೀಗ ಕೆಂಗೇರಿಯ ಮುಖ್ಯ ರಸ್ತೆಯಲ್ಲಿದ್ದೀನಿ. ಅಂದ್ರೆ ಬೆಂಗಳೂರಿಗೆ ಎಂಟ್ರಿ ಆಗುವಂಥ ಜಾಗ ಏನಿದೆ, ಈ ರಸ್ತೆಯಲ್ಲಿ ಆ ರಸ್ತೆಯ ಸ್ಥಿತಿ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದನ್ನ ಆ ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಇಡೀ ರಸ್ತೆ ಕಂಪ್ಲೀಟ್ ಆಗಿ ಹಾಳಾಗಿರುವಂಥದ್ದು. ಅಂದ್ರೆ ಅಲ್ಲಲ್ಲಿ ಆ ಚಂದ್ರನ ಮೇಲ್ಮೈಯನ್ನು ನೋಡಿದಂಥ ಅನುಭವ ಆಗ್ತಾ ಇದೆ.
ಇನ್ನು ಔಟರ್ ರಿಂಗ್ ರಸ್ತೆಯ ಮಾಲ್ಗಳ ಅಂಡರ್ ಪಾಸ್ ಬಳಿಯೂ ಗುಂಡಿಗಳು ರಾರಾಜಿಸ್ತಿವೆ.
ಎಲ್ಲರೂ ಫ್ರೀ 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 ಅಂತ ಮಾಡ್ಕೊಂಡು ಈ ರೋಡ್ ಬಂದು ನೋಡಕ್ ಕೇಳಿ, ಮಳೆ ಬಂದ್ರೆ ಜನಗಳಿಗೆ ಸಮಸ್ಯೆಗಳಿಗೆ, ಗಾಡಿಗಳಿಗೆ, ಡ್ರೈವರ್ಗಳಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ನೋಡಿದಾರಾ?
ಗುಂಡಿ ಮುಚ್ತೇವೆ ಅಂತ ಹೇಳೋ ಪಾಲಿಕೆ ಅಧಿಕಾರಿಗಳು ಸಣ್ಣ ಗುಂಡಿಗಳಿಗೆ ಪ್ಯಾಚ್ ಮಾಡಿ ದೊಡ್ಡ ಸಾವಿಗೆ ದಾರಿಯಾಗಿರೋ ಯಮಗುಂಡಿಗಳನ್ನೇ ಮುಚ್ಚದೆ ನಿರ್ಲಕ್ಷ್ಯ ಮಾಡ್ತಿರೋದು ವಿಪರ್ಯಾಸವೇ ಸರಿ. ವಿನಾಯಕ್ ಗುರವ್, TV9, Bengaluru.